ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀಕಾಂತ್ ಸಾಹು. ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಇವತ್ತು ನಾನು ನಮ್ಮ ಫ್ರೆಂಡ್ಸ್ ಸೇರಿ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ವಿಸಿಟ್ ಮಾಡೋಕ್ಕೆ. ಮಳೆ ಕೂಡ ಬರ್ತಾ ಇದೆ, ಆದರೆ ಇದು ಮಳೆಯಲ್ಲಿ ಹೋಗೋದೇ ಮಜಾ ಬೇರೆನೇ ಇರುತ್ತೆ ಅಂತ ಎಲ್ಲ ಫ್ರೆಂಡ್ಸು ಸೇರಿ ಹೋಗ್ತಾ ಇದ್ದೀವಿ. ವ್ಲಾಗಲ್ಲಿ ನೋಡ್ತಾ ಇರಿ, ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ ಅನ್ನೋದು ವ್ಲಾಗಲ್ಲಿ ತೋರಿಸ್ತೇನೆ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗ್ತಾ ಇದೀವಿ ಗಾಡಿ ಗಾಡಿ ನೋಡ್ತಾ ಇದ್ರ ನೋಡಿ ಗಾಯ್ಸ್, ನಾನು ನಮ್ಮ ಫ್ರೆಂಡ್ಸ್ ಅಲ್ಲಿ ಹೋಗ್ತಾ ಇದೀವಿ, ನೋಡ್ತಾ ಇದ್ರ ಅಲ್ಲಿ. ಇಲ್ಲಿ ನೋಡಿ, ನನ್ ಕುಚಿತು ಅದೇ ಅರಣ್ಯಕ್ಕೆ ಹೊಂಟಾನ. ಅಲ್ಲಿ ಅವರು ಬ್ಲಾಗಿಂಗ್ ಮಾಡ್ತಾ ಇದಾರೆ, ನಾವು ಹಿಂದೆ ಬ್ಲಾಗಿಂಗ್ ಮಾಡ್ತಾ ಇದೀವಿ. ಹ್ಮ್
ಈ ಕ್ಯಾಮ್ರಾ ನೋಡ್ರಿ.
ಅಡೆ ಅಡೆ ನೋಡ್ತಾ ಇದ್ರೆ ಗಾಯ್ಸ್, ನನ್ನ ಗೆಳೆಯನ ಏನಂತಾರೆ ಏನೋ ಅಣ್ಣ ಟಮ್ ಟಮ್ಮಿ ಅಣ್ಣ. ಬ್ರಿಡ್ಜ್ ಮೇಲಿಂದ ಹೋಗ್ತಾ ಇದೀವಿ ನಾವೆಲ್ಲ. ಅವ್ರ ಬ್ಯಾಂಕ್ ಬೇಕೇನ್ ತಗೋ ಈಗ ಯಾರಿಗೂ ಎರಡ್ ಸಾವಿರ ಚಾರ್ಜ್ ಆಗ್ತದಪ್ಪಿ.
ಪವರ್ ಬ್ಯಾಂಕ್ ನಿಂಬಲ್ಲಿ ಏಟ ಚಾರ್ಜ್?
ನಂಬಲ್ಲಿ ಐವತ್ತಾರು.
ಟೆನ್ ಸೆಕೆಂಡ್
ಚಾರ್ಜ್ ಎಷ್ಟದ?
मैं निकला ओ गड्डी लेके ओ रस्ते पर ओ सड़क में एक मोड़ आया, मैं उठ दिल छोड़ आया। मोड़ आया, मैं उठ दिल छोड़ आया। रब जाने कब गुजरा अमृतसर, ओ कब जाने लाहौर आया, मैं उठ दिल छोड़ आया।
ಕತ್ತಲ ಹೊಂಟದ, ಕ್ಲಿಯರ್ ಹೊಂಟದಪ್ಪಿ ನೋಡಿ. ಹೊಂಟವಲ್ಲ ಅವು ವಿಡಿಯೋ ಮಾಡಕ ನಡಿ. Wow, very nice view. ಆಗಲೇ ಹೇಳೆ ಇವೇ ಜಾನೆ ಏನ್ ಕ್ಲಿಯರ್ ಬರ್ತೀರ ನಿಮ್ಮ ನೀವೆಲ್ಲ? ನಾವು ನಾನೇ ಕ್ಲಿಯರ್ ಬರಲ್ಲ ನೋಡಿ ಗಾಯ್ಸ್, ನನ್ನ ದೋಸ್ತ.
ನೋಡ್ತಾ ಇದ್ರೆ ಗಾಯ್ಸ್, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗ್ತಾ ಇದೀವಿ. ಸ್ಟಾರ್ಟಿಂಗ್ ಇನ್ನೊಂದು ಏನಂತಾರೆ ಮಣ್ಣು ಬರುತ್ತಲ್ಲ, ಆ ಮಣ್ಣಿನ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ನೋಡ್ತಾ ಇದ್ರ ಫುಲ್ ರ್ಯಾಂಪ್ ಇದೆ, ರ್ಯಾಂಪ್ ಏರ್ತಾ ಇದೀವಿ ನಾವು. ಎಲ್ಲ ನಮ್ಮ ಹತ್ರ ವಿಡಿಯೋಗ್ರಾಫಿದವ್ರು ಇದಾರೆ. ಎಲ್ಲ ಟರ್ನಿಂಗು ಭಾರಿ ಮಸ್ತ್ ಐತಿ. ಏ ಏನ್ ಟರ್ನಿಂಗು <laughs> ನಾಗು, ಏನ್ ಟರ್ನಿಂಗು. ಇಲ್ಲಿ ಅವ್ರ ತಮ್ಮ ಎಲ್ಲ ತರ ಟರ್ನಿಂಗ್ ಮಾಡೋನು. ಮತ್ತೊಂದ್ ಟರ್ನಿಂಗ್ ಬಂದಿದೆ ನೋಡ್ತಾ ಇದ್ರ ಇಲ್ಲಿ. ನೋಡ್ತಾ ಇದ್ರೆ ಗಾಯ್ಸ್ ಮಳೆ ಬರ್ತಾ ಇದೆ ಎದುರುಗಡೆ. ನಾವಂತೂ ಮಳೆಲೇ ಹೋಗ್ತಾ ಇದೀವಿ, ಮಳೆಲೇ ಬ್ಲಾಗ್ ಆಗ್ತಾ ಇದೀವಿ ನೋಡ್ತಾ. ಫುಲ್ ಮಳೆ. ಮಳೆಯಲ್ಲಿ ನಾವು ಹೊಂಟೀವಿ.
ನೀವಲ್ಲ
ಇದು ಯಾವ ದಾರಿ ಅಣ್ಣ? ವೆರಿ ನೈಸ್ ಇದೆ ದಾರಿ. ಏನ್ ದಾರಿ, ಏನ್ ದಾರಿ.
ಓ ಅದ ಮಳಿ ಬಂದ್ರ.
ಹ್ಮ್ ಮತ್ತೆ ಸ್ಲಿಪ್ ಆತೋ ಟೈರ್, ಮತ್ ಡೇಂಜರ್. ನೋಡ್ತಾ ಇದ್ರಲ್ಲ ಗಾಯ್ಸ್ ಯಾವ ರೀತಿಯಾಗಿದೆ ದಾರಿ ಅನ್ನೋದು. ಚುಂಚೋಳಿ ವನ್ಯಧಾಮ.
ಇದೇನಾ ರೋಡು? ಗೇಟ್ ಕಿತ್ಕೊಂಡ್ ಹೋಗ್ತೀವಿ ಗೇಟ್.
ಏನ್ ದಾರಿ, ಏನ್ ದಾರಿ. ಆಕಾಶ್
ಅಯ್ಯೋ ಓ ಹೋಯ್ದ್ರು ಹೋಯ್ದ್ರು.
ಯೋ ದಾರಿ, ವಾ ವೆರಿ ನೈಸ್ ದಾರಿ. ಏನ್ ಮಗ ಪ್ಲೇಸ್ ಬಾರಿ ಅದ, ಹಸರ ಹಸರ. ಏನೇನ್ ಹ್ಮ್ ನೋಡಿ ಒಳಕದಿನ.
ಹೋಗಿ ಬಂದಿನಿ. ಹಾ, ಹೋಗಿದ್ಯಾ?
ಹಾ, ವಿಡಿಯೋದಾಗ ನೋಡಿ ಯೂಟ್ಯೂಬ್ ಬ್ಲಾಗ್ದಾಗ ಅದು ಯಾರೋ ಹಿಂದಿದ್ದವ್ರು ಮಾಡಿದ್ರು.
ಯಾರು ಮಾಡ್ಯಾರ? ನಮ್ಮ
ಇಲ್ಲ, ಏ ಅವಲ್ಲ, ಯಾರಾದ್ರೂ ಯಾರೋ ಮಾಡಿ. ಆ ಗುಲ್ಬರ್ಗದ
ಹಾ ಹಾ.
ಈ ದಾರಿಗೆಲ್ಲ ಬೈಕ್ ಓಡಿಸ್ಬೇಕು ಅಂದ್ರೆ ಹೆವಿ ಡ್ರೈವರ್ಗಳು ಬೇಕಾಗ್ತಾರೆ ಗೈಸ್. ಇಲ್ಲಿ ನಾರ್ಮಲ್ ಡ್ರೈವರ್ ಎಲ್ಲ ಬೇಕಾಗಿಲ್ಲ, ಏನಂತಾರೆ ನಂಬರ್ ಒನ್ ಬೈಕರ್ ಬೇಕು. ಇಲ್ಲಿ ನೋಡ್ತಾ ಇದಾರೆ ನನ್ನ ಫ್ರೆಂಡ್ಸ್ ಎಲ್ಲ ನಂಬರ್ ಒನ್ ಹೆವಿ ಡ್ರೈವರ್ಗಳು. ಅದಕ್ಕೆ ರೋಡಿಂದ ಸ್ಮೂತ್ ಆಗಿ ತಗೊಂಡ್ ಬರ್ತಾ ಇದ್ದಾರೆ.
ಬರ್ಲಾಕ್ ಬರ್ಲಾಕ್.
ಬಾಕೆ ಫೋಟೋ ತೆಗಿತೀನಿ ಬಾ. ಫೋಟೋ ತೆಗಿಬೇಕು ಇವಾಗ. ಮುಗಿಲ ಮಳೆಯಂತೆ. ನೋ ಬಾ, ಕ್ಯಾಮ್ರಾ ಬ್ಯಾಡ್ರಿ.
ಹನಿಗೆ ಯಾರು ಬಲ್ಲ? ಏನಬಲ್ ಚಂದ ಬರಲ್ಲ.
ಈಗ ಮಗ ಏ ಒಮ್ಮೆ ಕ್ಯಾಮ್ರಾದ ಫೋಟೋ ಅಂತ ಅಣ್ಣ ಅವನಿಗೆ.
ಬಿಸಿಲಿದ ಚಂದ ಬರ್ತಾವ. ಬೇಡ, ಕ್ಯಾಮ್ರಾ ತೆಗಿಸೋ.
ಹಾ, ಮಳೆ ಬಿಲ್ಲೆ ನೋಡ್ತೀನಿ ವಾಟರ್ ಫಾಲ್. ವಾ, ಏನಾಗು ಏನ್ ಕ್ಲಿಯರ್ ಹೊಂಟಿದೋ. ವಾ, ಇಲ್ಲ ನೋಡ್ರಿ ನಮ್ಮ ಒಬ್ಬ ಕುಚಿಗೋ ಎಲ್ಲಿ ಕುಂತಿದ್ದಾನೆ ಅವನದು. ಅಣ್ಣ, ಮಳೆ ಹತ್ತ ಇದೆಯಾ ನಿನಗೆ? ಹೌದಾ? ಓ, ವಿಡಿಯೋ ಕ್ಲಿಯರೆನ್ಸ್.
ಇಲ್ಲಿ ನೋಡ್ರಿ, ಏನ್ ಕುಂಡಿ ನಿಂದು ಹಿಡ್ದಿದೆ ಅಂತ ಇಲ್ಲಿ ನೋಡ್ರಿ.
ಎಲ್ಲಿ ಮಳೆ ಎಲ್ಲಿ? ಓ, ನಮ್ಮ ಮಳೆ.
ಏ ನಾಗೊಂದು ಹೊಡಿಯೋ.
ಓ ನಾಗು, ಟಾಪ್ ಮೇಲೆ ಹೋಗು. ಮಾಣ ಹೊಡಿತೇನೆ ಬಾರ್ರಿ. ಎಲ್ಲಿ? ವಾವ್.
ಏ ಇಲ್ಲ ಬಾಲ ಹಿಂದ ಹಿಂದ.
ಆ ಹಾ ಹಾ ಹಾ.
ತಲೆನೇ ಕೇಳತ್ತಲ್ಲ ನಮ್ದು.
ಹೇಳಿ, ಕೆಳಗಡೆ ಹೋಗ್ತಾ ಇದೀವಿ ಗಾಯ್ಸ್ ನಾವ್ ಇವಾಗ. ನೋಡ್ತಾ ಇದ್ರ ನಮ್ಮ ನಾಗು ಜೊತೆ ನಾನು ಕೆಳಗೆ ಹೋಗ್ತಾ ಇದ್ದೀನಿ. ಫಾಲ್ಸ್ ಇಲ್ಲಿದೆ, ವಾಟರ್ ಫಾಲ್ಸ್. ಲಾಗ ಇಲ್ಲಿಂದ ಬಿಟ್ಟರೆ ಸೀದಾ ಕೆಳಗಡೆನೆ ಹಂಗಿದೆ ಜಾಗ. ಇಲ್ಲಿ ನೋಡ್ತಾ ಇದಾರೆ ನೀರು ಯಾವ ರೀತಿ ಬರ್ತಾ ಇದೆ. ನಮ್ಮ ನಾಗು ಇಲ್ಲಿ, ನಾನು ನಾನು ಇವಾಗ ಕೆಳಗಡೆ ಹೋಗ್ತೀನಿ ಗಾಯ್ಸ್ ಇವಾಗ.
ಆಗಲ್ಲ ಸೋಳಿ ಮನಿ.
ಬಾರ ರೆಡಿ ಮನೆ ಅವು ಪೋಸ್ಟ್ ಬಿಡಪ್ಲೆ ಬಂದಿಲ್ಲ ಒಮ್ಮೆ ಒಂದ್ ಎರಡು ಇಲ್ಲ ಸದ ಬಾ ಪೋಸ್ಟ್ ಬಿಡಪ್ಲೆ.
ಎಲ್ಲ ಹಾಕಿದತ್ತವ್ರೆ.
ಹ್ಮ್ ತಿಂಡಿ ಪಿಂಟು ಅಣ್ಣ ನಾವು ಸರಿಯಾನು ಜರ ಕೂಡ.
ಏ
ತಾರು
ಗಾಡಿ ಗಾಡಿ
ಓ
ಖತರ ಮಾಡ್ತೀವಿ. ಏ ಜೋರಪ್ಪ ಜಲ್ದಿ ಆಡ್ ತೆಗಿ ಆಡ್. ಹಾ ಉದ್ದ ತೆಗಿ ನಿಮ್ಮ ಹೊಂಟವನ್ ತೆಗಿ.
ನೋಡಾಯ್ತು, ಎಲ್ಲ ಆಯ್ತು, ಎಲ್ಲ ಹೊರಟಾಯ್ತು.
ಕುಮ್ಮೆ ನಿನ್ನೆ ನಾನು ಚಾಲೆಂಜ್ ಎಲ್ಲ ಚಾಲೆಂಜ್ ಸರ್ ಫೋನ್ ಯಾರ್ಯಾರು ಮುಳಿಸ್ತೀರಿ ನೋಡ್ರಿ. ಹಾ ಬಾ
ನಿಂದು ವಾಟರ್ ಪ್ರೂಫ್ ಅದಣ್ಣ, ನಿಂದು ವಾಟರ್ ಪ್ರೂಫ್ ಅದ ಫೋನು.
ಬಾ ಮುಳ್ಸಡ್ರಿ ಬಾ ಬಾ ಮುಳ್ಸು.
ಅವ ಪಬ್ಜಿ ಆಟಿ ನೀರಾಗ ಹಿಂಗೆ ಇದು ಎದ್ದೆ ಆಡ್ತಾನವ.
ಅದು ಅದು ಹಾ ಈಗ ಅಂದ್ರೆ ಕುಮ್ಮೆ ವಾಟರ್ ಪ್ರೂಫ್ ಆಗಲ್ಲ
ಮೊಬೈಲ್ ವಾಟರ್ ಪ್ರೂಫ್ ಇದ್ದವ್ರು ನೀರಾಗ ಎದ್ಬೋದು.
ಈಗ ಎದ್ದು
ಚಾರ್ಜಿಂಗ್ ಪಿನ್ನಿನಾಗ ನೀರು ಹೋಗಲ್ಲ ಮಗ.
ಸಾಕ.
ನಿನ್ನೆ ರನ್ನಿಂಗ್ ಮಾಡಿ ಅಪ್ಪ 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 ತೊಡಿ ಕೇಳಬೇಡ,
ಎಲ್ಲಿ ಫೀಲ್ಡಿಂಗ?
ರನ್ನಿಂಗ್ ಮಾಡಿ ಆಕೆ ಕೇಳಿ ನೀನು.
ಎಲ್ಲಿ ರನ್ನಿಂಗ್ ಮಾಡಕ್ ಎಲ್ಲಿ ರನ್ನಿಂಗ್ ಮಾಡಕ್ ಹೋಗಿಲ್ಲಪ್ಪ?
ಬ್ಯಾಡ ಬ್ಯಾಡ ಅಂದ್ರು ರನ್ನಿಂಗ್ ಮಾಡಿದ್ರು.
ಯಾರ ಜೊತೆ?
ಅಲ್ಲಿ ಕ್ರಿಕೆಟ್ದಾಗ ರನ್ನರ್
ಹಾಕಿ ಯಾ
ಏನು ನಡ್ಕೋತ ಬರ್ತೀವಿ ಮಾಡಲ್ಲ.
ಅದು ಹೊಂಟಾನ ಕುಮ್ಮೆ ಹಿಂದ.
ಏ ಕೆಸರ ಆತ್ ನೋಡ್ರ
ಹ್ಞೂ ಇಲ್ಲಿ ತನಕ ಝೂಮ್ ಹೋತದಂತೆ,
ನಂದು ತರ ಜೂಮ್ ಟ್ವೆಂಟಿ ಎಕ್ಸ್ ಅದಲ್ಲಿ ಹಂಡ್ರೆಡ್ ಎಕ್ಸ್ ಅದ ಟ್ವೆಂಟಿ ಹಂಡ್ರೆಡ್ ಎಕ್ಸ್.
ಹೋತದಲ್ಲ. ಹಾಂ, ನಾನು ನಂದು ಟೆನ್ ಎಕ್ಸ್ ಅದು.
ಅಯ್ಯ
ಹ್ಞೂ ಹಾಂ, ನಿಂದು ಕಾಣ್ತದಕ್ಕಿಲ್ಲ ನಂದು
ಅಯ್ಯ ಫಿಫ್ಟಿ ಎಕ್ಸ್ ಅದ. ಹಾಂ ಫಿಫ್ಟಿ ಎಕ್ಸ್ ವಿಡಿಯೋದಾಗ ಬಿ ಬರ್ತದ.
ವೀಡಿಯೋದಾಗಲ್ಲತ್ತೆ. ಬರ್ರೋ ಅಣ್ಣ, ಬರ್ರೋ ಬರ್ರೋ, ಮನೆಗೆ ಹೋಗೋ ಟೈಮ್ ಆಗ್ಯದ, ಬರ್ರಿ.
ಜಂಕ್ಷನ್ ಮ್ಯಾಗಿನ ಪಕ್ಕಿ ತೋರಿಸ್ತೀನ. ಅಯ್ಯ
ಹ್ಞೂ
ಕಾಣತ್ತವ.
ಏ ಜಿ ಆಯ್ತಲ್ಲ ಯಾರ ಆಯ್ತಾ ಯಾಗ ಪಡ್ದಿದ್ರೆ ಗಾಡಿ ಮೇಲೆ ಫೋಟೋದಲ್ಲಿ ಕುಂದ್ಕೊಂಡು
ಇಲ್ಲಿ ನಮ್ಮ ಗಾಡಿಗಳೆಲ್ಲ ಪಾರ್ಕು, ನಮ್ಮ ಬೈಕ್. ಬರ್ರಣ್ಣ ಎಲ್ಲರೂ ಮನೆಗೆ ಹೋಗೋಣ ಬರ್ರಿ. ಏನ್ರಿ ಅಂತೀರಿ ಆಕಾಶ್?
ಫೋಟೋ ಹೊಡಿ ಗಾಡಿ ಮೇಲೆ ಬರ್ರಿ ಎಲ್ಲರೂ ಹೋಗೋಣ.
ನನ್ನ ಜೊತೆ ಬರಲ್ಲ ಇವತ್ತು?
ಹೋಗಲ್ಲ ಅಲ್ಲಿ
ಯಾಕೆ ಒದಿತೀನಿ ಮತ್ತ?
ಅವನಿಗೆ ಒದ್ದಿದ್ದೀರ.
ಒಳ್ಳೆ
ನಾ ಬರವ ನೆಲ ಹತ್ತದಿಲ್ಲ ರಂಡಿ ಬಂದು ಬರವನ ನೆಲ ಹತ್ತದಿಲ್ಲ ಸ್ಲಿಪ್
ಹಾ ಹಾ ಅಳ್ಳ ಅಳ್ಳ ಏನಾಗ ಏಯ್ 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 ಬೀಳಿ ನಡಿ. ನಾಗ ಆಯ್ತು, ಒಳ್ಳೆ ಹಾಳಾತದಲ್ಲ ಒಳ ಗಾಡಿ ಇಲ್ಲಿ.
ಗಡ್ಡಿನ ಗಡ್ಡಿ ಕಡೆ
ಮಳೆ ಬಂದಾಗಂತೂ ಈ ಜಾಗ ಫುಲ್ಲು ಸ್ಲಿಪ್ಪೇ ಸ್ಲಿಪ್ಪು.
ಗಾಡಿ ನಡಿ ತಿಂದಿತ್ತ ಬಂತಡಿ ನಾವು ಇದನ್ನ ಹೊರಗೆ ಅದೇವ್
ನಡಿ, ಈ ರೋಡ್ ಅಂತೂ ಫುಲ್ಲು ಸ್ಲಿಪ್ ಆಗುತ್ತೆ ನೋಡಿ ಗಾಯ್ಸ್. ಯಾರು ಮಳೆ ಬರೋ ಟೈಮಲ್ಲ ಬರಕ್ ಹೋಗ್ಬ್ಯಾಡ್ರಿ. ಗ್ರೀನ್ರಿ ಅದ, ಅದ್ರ ಟೈರ್ ಸ್ಲಿಪ್ ಅದ. ಇಲ್ಲ ಗಾಡಿ ಅಂತೂ ಇಲ್ಲೇ ಮುಂದಕ್ಕೆ ಹೋಲತ್ತೆ ಇಲ್ಲ, ನಡ್ಕೊಂಡೆ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಬನ್ನಿ ಗಾಯ್ಸ್. ಓಕೆ ಬನ್ನಿ. ರೋಡ್ ಅಂತೂ ಮಳೆ ಟೈಮಲ್ಲಿ ಹಿಂಗೆ ಇರುತ್ತೆ, ಟೈರ್ ಸ್ಲಿಪ್ ಆಗುತ್ತೆ ಬೈಕಿಂದು. ಸ್ಪ್ಲೆಂಡರ್ ತರಕ್ ಹೋಗ್ಬೇಡ್ರಿ.
ರೋಡ್ ಮೇಲೆ ಕಿರ್ರ ಬೈ ಕೆಸರು ಪೂರ ಇಲ್ಲ
ಅನ್ನಿಸ್ತೀನಿ ನೀವು ಒಟ್ಟು ಹಾರ್ಬೇಕು ನನ್ನ ಕೆಸರು.
ಗಾಡಿ ಒಟ್ಟು ಕೆಸರು ಆಗ್ತದ ಪೂರ.
ಅಲ್ಲಿ ನೀರು ನಿಂದಿರ್ತಾವ, ನೀರು ಹೊಡೆ
ಎರಡು ವರ್ಷ ಹೋತ ಕೆಸರು ಆಗ್ತದ. ನಡಿ ನಡಿ.
ಅಲ್ಲ ಕಲ್ಲಿ ಫೋಟೋ ತಗೊಂಡ್ ಮಾಡ್ರ ಹೋಗಲ್ಲಿ ರೋಡಿಗೆ ಆ ಘಾಟದ.
ಅಲ್ಲಿ ಹಂಗಲ್ಲ ಕ್ಲೈಮೇಟ್ ಕಲ್ಲ ಕಲ್ಲಿ ಕಲ್ಲಿ
ವ್ಯೂ ಪಾಯಿಂಟ್ ಭಾರಿ.
ಇಲ್ಲ ಕಿಲ್ ಕಿಲ್ ಮುಂದ್ ಕಿಲ್ಲಿ
ಮಳೆಯಲ್ಲಿ ಗುಡ್ಡ ಪ್ರದೇಶಗಳನ್ನು ನೋಡುವುದೇ ಆನಂದ ಚಂದ. ನಾ ಪೂರಾ ಕಿಲ್ಲೋ ನಾಗು ಹೆಂಗಾಗ್ಯದ,
ಕೆಸರು ಹೋಗ್ಬೇಕ ಪೂರ ಹೋಯ್ತು ಒಟ್ಟು ಹೋಗ್ಯದ.
ಅಂಗಿ ಮೇಲೆಲ್ಲ ಕೆಸರಾಗ್ಯದ ನೋಡ್ ಸಣ್ಣ. ಏ
ಅಂಗಡಿಯವ್ರಾಗ ಬೇಕು ನಾನೇ ಹೋಗ್ತೀನಿ ನೋಡು.
ಏನು ವ್ಯೂವು, ಏನು ವ್ಯೂವು!
ಏ ಕಿಲ್ಲಿ ನಿಂದ್ರಸ್ಕೊ ದಕ್ಕೋಲ್ಲ ಫೋಟೋ ಖತ್ತರ
ಹಾ
ಹ್ಞೂ ಓ ಏನು ಮಸ್ತು
ಬರ್ತೋಡು. ನಾವು ವಿಡಿಯೋ ಮಾಡಲ್ಲ, ಇದು ಖತರ್ನಾಕ್ ಐತ ನೋಡ.
ನೋಡ್ಲಾ, ಏನು ಖತರ್ನಾಕ್ ಹೊಂಟದ.
ವಿಡಿಯೋ ಮಾಡತ್ತ.
ಹ್ಞೂ
ಹಾ, ಹಂಗೆ ನಿಂದ್ರು, ಫೋಟೋ ತೆಗಿ.
ಬರ್ ಹ್ಞೂ
ಹಂಗೆ ನಿಂದಿರ್ತೀನಿ. ಹ್ಮ್ ಹೋಗ್ಯದಂತ ಗೊತ್ತಿಲ್ಲ ನಿನಗೆ. ಹ್ಮ್ ಸಾಕು ಸಾಕು ಮಾಡ್ದಪ್ಪ ಇವ್ರು.
ಹ್ಞೂ
ಇಲ್ಲಿ ತೆಳಗಿನ ಕಾಸೆ ಮಾಡ್ಕೊಂಡ ಫೋಟೋ
ಏ
ಇಲ್ಲಿ ಬರೀ ಕಾಣದ. ಬರ್ರೋ ಏನು ಹೋಗಂಬಲ್ಲ. ನಡ್ರಪ್ಪ, ಟೇಮ್ ಅಲ್ಲದ. ಎಲ್ಲೋಕ್ ಮಾಡಿ ನೋಡಿ ಕಾಸೆ ಉಂಡೆ ಅದಕ್ಕೆ ಮಾಡ್ತಾರೆ ಅಂತೀನಿ.
ಹಾಂ ಮಾಡ್ತಿರ್ಬೇಕಿಲ್ಲ ದಾವತ್ತು. ಅಂದ್ರೆ ಬಿ ವ್ಯೂ ಪಾಯಿಂಟ್ ಭಾರಿ ಅದಿಲ್ಲ.
ಮನೋಜ್ ಬರ್ತದೆ, ಬಿಸಿಲಿದ್ದಾಗ ಬರ್ಬೇಕು, ಮಳೆ ಬಂತ ಬರ್ಬೇಕು. ನೀವು ಬಂದು ನೋಡ್ ಗಾಯ್ಸ್. ಇಲ್ಲೇ ಹೋಗ್ ಬರ್ತಾ ಇಲ್ಲ ನಾವು. ನೀವು ಒಂದ್ಸರಿ ವಿಸಿಟ್ ಮಾಡಿ ಇಲ್ಲಿ.
ನೀವು ಒಂದ್ಸರಿ ವಿಸಿಟ್ ಮಾಡಿ ಎಲ್ಲರೂ ಬಂದು. ವ್ಯೂ ಪಾಯಿಂಟ್ ಸಖತ್ತಾಗಿದೆ. ಹಾಗೆ ಇಲ್ಲೇ ಪಕ್ಕದಲ್ಲೇ ಕುಸರಂಪಳ್ಳಿ ಘಾಟ್ ಇದೆ, ಹೋಗಿ ವಾಟರ್ ಫಾಲ್ ನೋಡಿ.
ಮಳೆ ಇಲ್ಲ, ಆ ಕಡೆ
ಹಾ ಹಾ ಹೇಳಯ್ಯ, ಬಲಿ ಬಲಿ ಬಲಿ.
ಬಾಹುಬಲಿ.
ಬ್ಲಾಗ್ ಹೇಗೆ ಅನಿಸ್ತು ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಹಿಡೋಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಎಲ್ಲರೂ take care and good bye.